ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜಗದಾಳ. ಇವತ್ತು ಸಂಭ್ರಮ ಶನಿವಾರ. ಡಿಸೆಂಬರ್ ತಿಂಗಳ ಸಂಭ್ರಮ ಶನಿವಾರ ಚಟುವಟಿಕೆಯ ಹೆಸರು ಸಾರ್ವಜನಿಕ ಸೌಕರ್ಯಗಳು ಮತ್ತು ನನ್ನ ಜವಾಬ್ದಾರಿ. ಸಾರ್ವಜನಿಕ ಆಸ್ತಿಗಳು ಎಂದರೆ ಬಸ್ ನಿಲ್ದಾಣ, ರಸ್ತೆ, ವಿಮಾನ ನಿಲ್ದಾಣ, ಸಾರ್ವಜನಿಕ ಉದ್ಯಾನವನ, ಶೌಚಾಲಯ, ಮಾರುಕಟ್ಟೆ, ಶಾಲೆ, ರಸ್ತೆ. ಸಾರ್ವಜನಿಕ ಆಸ್ತಿಗಳು ಎಂದರೆ ನಾವೆಲ್ಲರೂ ಬಳಸುವುದಕ್ಕಾಗಿ ಸರ್ಕಾರ ಕೊಟ್ಟ ಆಸ್ತಿಗಳೇ ಸಾರ್ವಜನಿಕ ಆಸ್ತಿಗಳು. ಈ ಎಲ್ಲ ಸಾರ್ವಜನಿಕ ಆಸ್ತಿಗಳನ್ನ ಸರ್ಕಾರ ನಮಗೆ ಕೊಟ್ಟಿದೆ. ಇವುಗಳೆಲ್ಲವನ್ನು ಜವಾಬ್ದಾರಿಯಿಂದ ರಕ್ಷಣೆ ಮಾಡುವುದು ನಮ್ಮೆಲ್ಲರ ಹೊಣೆ.
ನಾನು ನೀರಿನ ಟ್ಯಾಂಕೆ. ನಾನು ಒಂದು ಸಾರ್ವಜನಿಕರ ಆಸ್ತಿ. ನಾನು ಇಡೀ ಊರಿಗೆ ಕುಡಿಯಲು ನೀರು ಕೊಡ್ತೇನೆ. ಆದರೆ ನಾನಿರುವ ಸ್ಥಳದ ಪರಿಸ್ಥಿತಿ ನೀವೇ ನೋಡ ಬನ್ನಿ.
ಸಂಡಾಸ ಸಂಡಾಸ ಆತ್ಲ.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ಎಮ್ಮೆ ನಿನಗೆ ಸಾಟಿಲ್ಲ. ಅರ್ಬಾಕ್ ಅರ್ಬಾಕ್ ಅರ್ಬಾಕ್.
ಅಬ್ಬಬ್ಬ, ಗಬ್ಬು ನಾರಾಕತೈತಿ. ನೀರು ಜೀವಜಲ ಅಂತೀರಿ. ಅದನ್ನು ಪಡೆಯುವ ಜಾಗದಾಗ ನೀವೇ ಹೊಲಸು ಮಾಡಾಕತ್ತೀರಿ. ನೀರು ಮನೆಗೆ ಒಯ್ತೀರಿ, ಕುಡಿತೀರಿ. ಜ್ವರ, ಸಂಡಾಸು, ನೆಗಡಿ ಮತ್ತು ಮಲೇರಿಯಾ ಎಲ್ಲಾ ಬರ್ತದ. ಇದು ಬೇಕಾ? ನೀವೇ ಹೇಳಿ. ನೀವು ಮಾಡಿದ್ದು ಸರಿಯೇ?
ತಪ್ಪಾಯ್ತು, ತಪ್ಪಾಯ್ತು.
ನಮ್ಮೆಲ್ಲರ ಆಸ್ತಿಯನ್ನು ನಾವೇ ಹಾಳು ಮಾಡಿಕೊಳ್ಳುವುದು ಸರಿಯೇ?
ಇಲ್ಲಿ ಸೊಳ್ಳೆಗಳು ಹುಟ್ಟುತ್ತಾವ. ಇದರಿಂದ ಡೆಂಗು ಜ್ವರ, ಊರಿಂದೂರಿ ಅನಾರೋಗ್ಯ, ಪೀಡಿತ ಎಲ್ಲ ಆಗ್ತದ. ನಿಮ್ಮ ಕೈ ಮುಗಿತೀನಿ, ಬಿಟ್ಬಿಡ್ರಿ, ಇನ್ಮ್ಯಾಲರ ಬಿಟ್ಬಿಡ್ರಿ. ಸ್ವಚ್ಛತೆಯಲ್ಲಿ ದೇವರಿದ್ದಾರೆ. ನಮ್ಮ ಆರೋಗ್ಯ ಸ್ವಚ್ಛತೆಯಲ್ಲಿ ನಮ್ಮ ಆರೋಗ್ಯ.
ನೀರಿನ ಟ್ಯಾಂಕೆ ಒಂದು ಸಾರ್ವಜನಿಕ ಆಸ್ತಿ. ಇದನ್ನು ಕಾಪಾಡುವುದು ನಮ್ಮ ಹಕ್ಕು.
ನಾನು ಶಾಲೆ. ನನ್ನಿಂದ ನಿಮಗೆ ಉಚಿತವಾಗಿ ಸಿಗುವ ಸೌಲಭ್ಯಗಳು ಬಿಸಿ ಊಟ, ಮೊಟ್ಟೆ, ಹಾಲು, ಶೂ, ಸಾಕ್ಸು, ಸಮವಸ್ತ್ರ, ಶೇಂಗಾ ಚಿಕ್ಕಿ, ಬಾಳೆಹಣ್ಣು, ಆರೋಗ್ಯ ತಪಾಸಣೆ, ಶಿಷ್ಯ ವೇತನ, ಶಿಕ್ಷಣ, ಪಠ್ಯ ಪುಸ್ತಕ, ಕ್ರೀಡೆ, ಮನರಂಜನೆ, ಮೌಲ್ಯ ಸಂಸ್ಕಾರ, ಯೋಗ, ಧ್ಯಾನ, ಇಷ್ಟೆಲ್ಲ ನನ್ನಿಂದ ಸೌಲಭ್ಯ ಜನರಿಗೆ ಸಿಕ್ಕರು ರಜೆಯಲ್ಲಿ ಇದೇ ಸಾರ್ವಜನಿಕರು ನನ್ನನ್ನು ಹೇಗೆ ಹಾಳು ಮಾಡುತ್ತಾರೆ ನೋಡಬನ್ನಿ. ನೋಡಿ, ಇಟಂಗಿಗಳನ್ನು ಕೆಡದಿದ್ದಾರೆ. ನೋಡಿ, ಮದ್ಯಪಾನ ಮಾಡಿ ಹೇಗೆ ಉಗಿದಿದ್ದಾರೆ. ನೋಡಿ, ಮದ್ಯಪಾನ ಹೇಗೆ ಮಾಡಿದ್ದಾರೆ. ನೋಡಿ, ಪೈಪ್ ಅನ್ನು ಹೇಗೆ ಕಿತ್ತಿದ್ದಾರೆ. ನೋಡಿ, ಕಿಟಕಿಯನ್ನು ಹೇಗೆ ಕಿತ್ತಿದ್ದಾರೆ. ನೋಡಿ, ಶೌಚಾಲಯ ಕದಗಳನ್ನು ಹೇಗೆ ಮುರಿದಿದ್ದಾರೆ.
ಶಿಕ್ಷಣವೇ ವಿದ್ಯೆ. ಹೌದು ಹೌದು, ಶಾಲೆ ಒಂದು ಜೀವಂತ ದೇವಾಲಯವಿದ್ದಂತೆ. ಅದನ್ನು ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಹೊಣೆ. ಶಾಲೆಯ ರಕ್ಷಣೆ, ಶಾಲೆಯ ರಕ್ಷಣೆ.
ನಾನು ಗ್ರಂಥಾಲಯ. ನನ್ನಲ್ಲಿ ಪುಸ್ತಕಗಳ ಭಂಡಾರವೇ ಇದೆ. ನನ್ನಲ್ಲಿ ಶಾಂತವಾಗಿ ಕುಳಿತು ಓದಿದರೆ ವಿದ್ಯೆಯ ಭಂಡಾರವೂ ಸಿಗುತ್ತದೆ. ಆದರೆ ನನ್ನ ಪರಿಸ್ಥಿತಿ ಏನಾಗಿದೆ ನೀವೇ ನೋಡಬನ್ನಿ. ಅರಿವು ಕೇಂದ್ರ, ಜಗದಾಳ ಗ್ರಾಮ ಪಂಚಾಯತ್. ಈ ಕೇಂದ್ರಕ್ಕೆ ನಾವು ಬಂದಿರುತ್ತೇವೆ. ಈ ಗ್ರಂಥಾಲಯಕ್ಕೆ ನಾವು ಬಂದಿರುತ್ತೇವೆ.
ಅಯ್ಯೋ ಅಣ್ಣ, ಅಣ್ಣ, ಇದು ಗ್ರಂಥಾಲಯ. ಎಲ್ಲಿ ಮಾತನಾಡೋದು ಕೇಳಕತ್ತದ. ಇದರಿಂದ ಕುಳಿತು ಓದುವವರಿಗೆ ತೊಂದರೆ ಆಗ್ತೈತಿ. ಪುಸ್ತಕವನ್ನು ಯಾಕೆ ಹರಿಯತ್ತದಿ? ಅದರ ಬದಲಿಗೆ ಬರೆದುಕೊಂಡು ಹೋಗಬೇಕು, ಮತ್ತೊಬ್ಬರಿಗೆ ಉಪಯೋಗ ಆಗ್ತೈತಿ. ಏ ಅಣ್ಣ, ಅಣ್ಣ, ಪುಸ್ತಕವನ್ನ ಯಾಕೆ ಹರಿಯತ್ತದಿ? ಅದರ ಬದಲಿಗೆ ಬರೆದುಕೊಂಡು ಹೋಗಬೇಕು, ಮತ್ತೊಬ್ಬರಿಗೆ ಉಪಯೋಗ ಆಗ್ತೈತಿ. ಏ ಅಣ್ಣ, ಅಣ್ಣ, ನೀನು ಪುಸ್ತಕವನ್ನ.
ಅಯ್ಯೋ ಅಕ್ಕ, ಇದನ್ನು ನೀನು ಏನು ಬೇಕಾಬಿಟ್ಟಿಯಾಗಿ ಉಗಿದಿದೆಯಲ್ಲ ಪುಸ್ತಕವನ್ನ.
ಸರಿಯಾಗಿರ್ಬೇಕು.
ಅಯ್ಯೋ ಅಕ್ಕ, ಇದನ್ನು ನೀನು ಬುಕ್ಕವನ್ನ ಬೇಕಾಬಿಟ್ಟಿಯಾಗಿ ಉಗಿದಿಯಲ್ಲ, ಇದನ್ನು ಸರಿಯಾಗಿ ಇಡಬೇಕು. ಅಯ್ಯೋ ಅಣ್ಣ, ನೀನು ಪುಸ್ತಕವನ್ನ ತುಡುಗ್ಯಾಕ್ ಮಾಡಾಕ್ತದೆ? ಇದು ತಪ್ಪು. ಪುಸ್ತಕ ಎಲ್ಲರಿಗೂ ಯಾವಾಗಲೂ ಬೇಕಾದ ವಸ್ತು. ಶಿಸ್ತಿನಿಂದ ಕ್ರಮಬದ್ಧವಾಗಿ ಇಡಬೇಕು, ತಿಳಿಯಿತೆ?
ಶಾಂತತೆಯಿಂದ ಕಾಪಾಡಬೇಕು. ಪುಸ್ತಕಗಳನ್ನು ಹರಿಯಲೇಬಾರದು. ಮತ್ತ ಪುಸ್ತಕಗಳನ್ನು ಮನೆಗೆ ರಿಜಿಸ್ಟರ್ನಲ್ಲಿ ಕೊಂಡೊಯ್ಯಲು ಮಾಡಬೇಕು. ಒಯ್ದು ತರದು ಎರವಲು ಮಾಡಬೇಕು. ಅದರ ಕದ್ದು ಪುಸ್ತಕಗಳನ್ನು ಹೊರಗೆ ಒಯ್ಯಬಾರದು. ಇವು ಪುಸ್ತಕಗಳು ಒಂದು ಕೈಯಿಂದ ಇನ್ನೊಬ್ಬರಿಗೆ ಕೊಡುತ್ತಾ ಹೋಗು.
ಗ್ರಂಥಾಲಯವೊಂದು ಜೀವಂತ ದೇವಾಲಯವಿದ್ದಂತೆ.
ಗ್ರಂಥಾಲಯ ಒಂದು
ಗ್ರಂಥಾಲಯವೊಂದು ಸಾರ್ವಜನಿಕರ ಆಸ್ತಿ. ಇದನ್ನು ಕಾಪಾಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ.
ಗ್ರಂಥಾಲಯ ಹಾಗೂ ನಮ್ಮ ಮುಂದಿನ ಜನಾಂಗದ ಆಸ್ತಿ, ತಿಳಿಯಿತೆ? ಗ್ರಂಥಾಲಯ ರಕ್ಷಣೆ ಹರಿಯಲಿ ಪುಸ್ತಕ.
ದೇವಸ್ಥಾನಕ್ಕೆ ಹೋದರೆ ಕಣ್ಣು ಮುಚ್ಚಿ ಬೇಡಿಕೊಳ್ಳಬೇಕು. ಅದೇ ಗ್ರಂಥಾಲಯಕ್ಕೆ ಬಂದರೆ ಕಣ್ಣು ತೆರೆದು ಓದಬೇಕು.
ಮಕ್ಕಳೇ, ಇವತ್ತು ನಾವು ಶನಿವಾರ ಸಂಭ್ರಮದಲ್ಲಿ ಸಾರ್ವಜನಿಕ ಸೌಕರ್ಯಗಳು ಮತ್ತು ನನ್ನ ಜವಾಬ್ದಾರಿ ಎಂಬ ಚಟುವಟಿಕೆಯನ್ನ ನೀವೆಲ್ಲರೂ ಮಾಡಿದಿರಿ. ಮಾಡಿರ್ಲಾ? ಹಂಗಾದ್ರ ಸಾರ್ವಜನಿಕ ಆಸ್ತಿಗಳಂದ್ರೇನು, ಸೌಕರ್ಯಗಳಂದ್ರೇನು, ಯಾರು ಹೇಳ್ತೀರಿ? ಹಾ, ಹೇಳ.
ನಾವೆಲ್ಲರೂ ಬಳಸುವುದಕ್ಕಾಗಿ ಸರ್ಕಾರ ಕೊಟ್ಟ ಆಸ್ತಿಗಳೇ ಸಾರ್ವಜನಿಕ ಸೌಕರ್ಯಗಳು, ಆಸ್ತಿಗಳು.
ಹಂಗಾರೆ ಅಂತ ಸೌಕರ್ಯಗಳು ಯಾವ್ಯಾವ?
ಬಸ್ ನಿಲ್ದಾಣ, ರಸ್ತೆಗಳು, ಬೀದಿ ದೀಪಗಳು, ಶೌಚಾಲಯಗಳು, ವಿಮಾನ ನಿಲ್ದಾಣ, ಸ್ಮಾರಕಗಳು, ಬೋರ್ವೆಲ್ ಮುಂತಾದವು.
ಓಕೆ, ಇವೆಲ್ಲ ಸಾರ್ವಜನಿಕ ಸೌಕರ್ಯಗಳಲ್ಲ. ಹಾ, ವೆರಿ ಗುಡ್, ಸಿಡೌನ್. ಇಲ್ಲಿವರೆಗೂ ನೀವು ಬಹಳ ಚೆನ್ನಾಗಿ ಚಟುವಟಿಕೆಗಳಲ್ಲಿ ಭಾಗವಹಿಸಿದಿರಿ. ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು.